ನಿಮ್ಮ ತುಟಿ ಸುಡಲಿದೆ ಸಿಗರೇಟ್ ಬೆಲೆ. ಜಿಎಸ್‌ಟಿ ಹೆಚ್ಚಳಕ್ಕೆ ಕೇಂದ್ರ ಚಿಂತನೆ. ತೆರಿಗೆ ದರವನ್ನ ಅಸ್ತಿತ್ವದಲ್ಲಿರುವ ಇಪ್ಪತ್ತೆಂಟು ಪರ್ಸೆಂಟ್ರಿಂದ ಮೂವತ್ತೈದು ಪರ್ಸೆಂಟ್ಗೆ ಹೆಚ್ಚಿಸಲು ಯೋಜನೆ. ನೂರ ನಲವತ್ತೆಂಟು ವಸ್ತುಗಳ ದರದಲ್ಲಿ ಬದಲಾವಣೆ ತರಲು ಶಿಫಾರಸು. ಧೂಮಪಾನ ಮಾಡುವವರಿಗೆ ಇಲ್ಲಿದೆ ಬ್ಯಾಡ್ ನ್ಯೂಸ್. ಸಿಗರೇಟ್ ರೇಟು ಮತ್ತಷ್ಟು ಹೆಚ್ಚಾಗುವುದು ಬಹುತೇಕ ಖಚಿತವಾಗಿದೆ. ಸಿಗರೇಟ್ ಅಷ್ಟೇ ಅಲ್ಲದೆ ತಂಬಾಕು ಸೇರಿದಂತೆ ಕೆಲವು ವಸ್ತುಗಳ ಮೇಲೆ ಭಾರಿ ತೆರಿಗೆಯನ್ನು ವಿಧಿಸಲು ಕೇಂದ್ರ ಸರ್ಕಾರ ಸಜ್ಜಾಗಿದೆ. ಮುಂಬರುವ ಜಿಎಸ್‌ಟಿ ಕೌನ್ಸಿಲ್ ಸಭೆಯಲ್ಲಿ ಸಿಗರೇಟ್ ಸೇರಿದಂತೆ ಕೆಲವು ತಂಬಾಕು ಉತ್ಪನ್ನಗಳ ಮೇಲೆ ಹೊಸ ತೆರಿಗೆ ಸ್ಲ್ಯಾಬ್ ಅನ್ನ ಶುರು ಮಾಡಲು ಕೇಂದ್ರ ಜಿಎಸ್‌ಟಿ ಕೌನ್ಸಿಲ್ ಮುಂದಾಗಿದೆ. ಹಾಗಿದ್ರೆ ಯಾವೆಲ್ಲ ವಸ್ತುಗಳ ಮೇಲೆ ಎಷ್ಟು ತೆರಿಗೆ ವಿಧಿಸಬಹುದು, ಯಾವುದರ ಬೆಲೆ ಕಡಿಮೆ ಆಗ್ಬೋದು ಎಂಬುದನ್ನು ತಿಳಿಸ್ತೀವಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಧೂಮಪಾನಿಗಳಿಗೆ ಕಹಿ ಸುದ್ದಿ ಇಲ್ಲಿದೆ. ಸಿಗರೇಟ್ ಮೇಲಿನ ತೆರಿಗೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ದಟ್ಟವಾಗಿದೆ. ಹೌದು, ಡಿಸೆಂಬರ್ ತಿಂಗಳಿನಲ್ಲಿ ನಡೆದಿರುವಂತಹ ಜಿಎಸ್‌ಟಿ ಕೌನ್ಸಿಲ್ ಸಭೆಯಲ್ಲಿ ತೆರಿಗೆ ದರಗಳನ್ನು ಬದಲಾಯಿಸಬಹುದು ಎಂಬುದು ವರದಿಯಾಗಿದೆ. ವರದಿಗಳ ಪ್ರಕಾರ ಜಿಎಸ್‌ಟಿ ರಚನೆಯನ್ನ ಸರಳಗೊಳಿಸಲು ರಚಿಸಲಾಗಿರುವಂತಹ ಮಂತ್ರಿಗಳ ಗುಂಪು ಅಂದ್ರೆ ಜಿಒಎಂ ಎಲ್ಲಾ ತಂಬಾಕು ಉತ್ಪನ್ನಗಳು ಮತ್ತು ಬೆವರೇಜಸ್ ಮೇಲಿನ ಅಸ್ತಿತ್ವದಲ್ಲಿರುವಂತಹ ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನ ಮೂವತ್ತೈದು ಪರ್ಸೆಂಟ್ ತೆರಿಗೆ ಹೆಚ್ಚಿಸಲು ಶಿಫಾರಸು ಮಾಡಿದೆ. ಐಷಾರಾಮಿ ವಸ್ತುಗಳ ಮೇಲೂ ಜಿಎಸ್‌ಟಿ ಹೆಚ್ಚಿಸಲು ಶಿಫಾರಸು. ಒಟ್ಟು ನೂರ ನಲವತ್ತೆಂಟು ವಸ್ತುಗಳ ಮೇಲೆ ಏನು ಈ ಜಿಎಸ್ಟಿಯನ್ನ ಬದಲಾವಣೆಯನ್ನು ತರಲು ಶಿಫಾರಸು ಮಾಡಲಾಗಿದ್ದು, ಒಂದೂವರೆ ಸಾವಿರ ರೂಪಾಯಿವರೆಗಿನ ಸಿದ್ಧ ವಸ್ತುಗಳು ಅಂದ್ರೆ ರೆಡಿಮೇಡ್ ವಸ್ತುಗಳ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿಯನ್ನು ವಿಧಿಸಲು ಯೋಜಿಸಲಾಗಿದೆ. ಇದೇ ವೇಳೆ ಒಂದೂವರೆ ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿವರೆಗಿನ ಏನು ರೆಡಿಮೇಡ್ ಉಡುಪಿನ ಮೇಲೆ ಏನು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ವಿಧಿಸಲು ತೀರ್ಮಾನಿಸಲಾಗಿದೆ. ಹತ್ತು ಸಾವಿರ ರೂಪಾಯಿ ಮೇಲ್ಪಟ್ಟ ಏನು ಸಿದ್ಧ ವಸ್ತುಗಳ ಏನು ಉಡುಪುಗಳ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ವರೆಗೂ ಏನು ಜಿ ಎಸ್ ಟಿಯನ್ನು ವಿಧಿಸುವಂತಹ ಚರ್ಚೆ ನಡೀತಾ ಇದೆ. ಇದ್ರ ಜೊತೆಗೆ ಲೆದರ್ ಬ್ಯಾಗ್ ಆಗಿರ್ಬೋದು, ಕಾಸ್ಮೆಟಿಕ್ ಸೇರಿದಂತೆ ಹಲವು ಐಷಾರಾಮಿ ವಸ್ತುಗಳ ಮೇಲೆ ಈ ಜಿ ಎಸ್ ಟಿಯನ್ನು ಹೆಚ್ಚಿಸಲು ಏನು ಜಿ ಎ ಎಂ ಏನು ಶಿಫಾರಸು ಅಂತ ಮಾಡಿರುವಂಥದ್ದು. ಆದರೆ ಇದೇ ವೇಳೆಯಲ್ಲಿ ದೈನಂದಿನ ಮತ್ತು ಸಾಮಾನ್ಯ ಬಳಕೆಯ ವಸ್ತುಗಳನ್ನು ಅಗ್ಗವಾಗಿಸಲು ಜಿ ಎಸ್ ಟಿಯನ್ನು ತಗ್ಗಿಸಲು ಕೂಡ ಶಿಫಾರಸು ಮಾಡಲಾಗಿದೆ. ನೀರಿನ ಬಾಟಲಿಗಳ ಮೇಲಿನ ಹದಿಮೂರು ಪರ್ಸೆಂಟ್ ಜಿ ಎಸ್ ಟಿಯನ್ನ ಕಡಿಮೆ ಮಾಡಲು ಸಲಹೆ. ದೈನಂದಿನ ಮತ್ತು ಅಗತ್ಯ ವಸ್ತುಗಳ ಬೆಲೆಯನ್ನ ತಗ್ಗಿಸಲು ಅವುಗಳ ಮೇಲಿರುವಂತಹ ಪ್ರಸ್ತುತ ತೆರಿಗೆ ದರವನ್ನ ಕಡಿಮೆ ಮಾಡಲು ಜಿಎಸ್‌ಟಿ ರಚನೆಯನ್ನ ಸರಳಗೊಳಿಸಲು ರಚಿಸಲಾಗಿರುವಂತಹ ಮಂತ್ರಿಗಳ ಗುಂಪು ತೀರ್ಮಾನಿಸಿದೆ. ಹಾಗಿದ್ರೆ ಯಾವೆಲ್ಲ ವಸ್ತುಗಳ ಮೇಲಿನ ಜಿಎಸ್‌ಟಿ ಎಷ್ಟು ಕಡಿಮೆ ಆಗ್ಬೋದು ಎಂಬುದನ್ನ ನೋಡೋದಾದ್ರೆ, ಮೊದಲಿಗೆ ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಬೆಲೆಯ ಸೈಕಲ್ಗಳ ಮೇಲಿನ ಜಿ ಎಸ್ ಟಿಯನ್ನ ಈಗಿನ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಸಲು ಸಲಹೆಯನ್ನು ನೀಡಲಾಗಿದೆ. ಇದೇ ವೇಳೆಯಲ್ಲಿ ಇಪ್ಪತ್ತು ಲೀಟರ್ ವಾಟರ್ ಬಾಟಲ್ ಮೇಲಿನ ಜಿ ಎಸ್ ಟಿಯನ್ನ ಶೇಕಡ ಹದಿನೆಂಟು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಸಲು ಯೋಜಿಸಲಾಗಿದೆ. ಇನ್ನು ಮಕ್ಕಳಿಗೆ ವ್ಯಾಯಾಮ ನೋಟ್ಬುಕ್ಗಳ ಮೇಲಿನ ಜಿ ಎಸ್ ಟಿಯನ್ನ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಸಲು ಸಲಹೆಯನ್ನು ಕೊಡಲಾಗಿದ್ದು, ಇದೇ ವೇಳೆ ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಬೆಲೆಯ ಏನು ವಾಚ್ಗಳ ಮೇಲಿನ ಜಿ ಎಸ್ ಟಿಯನ್ನ ಹದಿನೆಂಟು ಪರ್ಸೆಂಟ್ನಿಂದ ಇಪ್ಪತ್ತೆಂಟು ಪರ್ಸೆಂಟ್ಗೆ ಹೆಚ್ಚಿಸಲು ಸಲಹೆಯನ್ನು ನೀಡಲಾಗಿದೆ. ಇನ್ನು ಹದಿನೈದು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಬೆಲೆಯ ಶೂಗಳ ಮೇಲೆ ಹದಿನೆಂಟು ಪರ್ಸೆಂಟ್ ಏನು ಈಗಿನ ಜಿ ಎಸ್ ಟಿ ಇದೆ ಅದನ್ನ ಇಪ್ಪತ್ತೆಂಟು ಪರ್ಸೆಂಟ್ಗೆ ಹೆಚ್ಚಿಸಲು ತೀರ್ಮಾನಿಸಲಾಗಿದೆ.
ಜಿಎಸ್‌ಟಿ ಮಂಡಳಿಯು ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಿದೆ.
ಹೌದು, ಈಗ ಜಿ ಎಸ್ ಟಿ ಮಂಡಳಿಯು ಸಚಿವರ ಗುಂಪಿನ ಶಿಫಾರಸುಗಳ ಕುರಿತು ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಿದೆ. ಆದರೆ ಜಿ ಎಸ್ ಟಿ ಕೌನ್ಸಿಲ್ನ ಐವತ್ತೈದನೇ ಸಭೆಯನ್ನು ಡಿಸೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ನಡೆಯಲಿದ್ದು, ಈ ಸಭೆಯಲ್ಲಿ ಯಾವೆಲ್ಲ ವಸ್ತುಗಳ ಮೇಲೆ ಎಷ್ಟು ತೆರಿಗೆ ಹೆಚ್ಚಿಸಬೇಕು ಎಂಬುದನ್ನು ಅಂತಿಮ ತೀರ್ಮಾನವನ್ನ ಜಿ ಎಸ್ ಟಿ ಕೌನ್ಸಿಲ್ ತೆಗೆದುಕೊಳ್ಳಲಿದೆ. ಇದೇ ವೇಳೆಯಲ್ಲಿ ಇನ್ಶೂರೆನ್ಸ್ ಮೇಲೆ ಜಿ ಎಸ್ ಟಿ ತಗ್ಗಿಸುವ ಕುರಿತು ಮಾತು ಸಹ ಕೇಳಿಬಂದಿದೆ. ಕಳೆದ ತಿಂಗಳಷ್ಟೇ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಲೈಫ್ ಇನ್ಶೂರೆನ್ಸ್ ಮೇಲೆ ಜಿ ಎಸ್ ಟಿ ಹೇರುವ ಕುರಿತು ಏನು ಜಿ ಎಂ ಒ ಸಭೆ ನಡೆಸಲಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಈ ಸಭೆಯಲ್ಲಿ ಏನು ಆರೋಗ್ಯ ವಿಮೆ ಮತ್ತು ಟರ್ಮ್ ಲೈಫ್ ಇನ್ಶೂರೆನ್ಸ್ ಮೇಲಿನ ಜಿ ಎಸ್ ಟಿ ಬಗ್ಗೆಯೂ ಕೂಡ ನಿರ್ಧಾರವನ್ನ ಕೈಗೊಳ್ಳಬಹುದು ಎಂದು ನಂಬಲಾಗಿದೆ. ಆದರೆ ಈ ಎಲ್ಲಾ ಪ್ರಶ್ನೆಗಳಿಗೆ ಡಿಸೆಂಬರ್ ಇಪ್ಪತ್ತೊಂದರಂದು ನಡೆಯುವಂತಹ ಜಿ ಎಸ್ ಟಿ ಕೌನ್ಸಿಲ್ ಸಭೆಯ ಬಳಿಕ ಒಂದು ಉತ್ತರ ಸಿಗಲಿದೆ. ಹೀಗೆ ಇನ್ನಷ್ಟು ನೀವು ಅಗತ್ಯವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳಲು ಬಿಸ್ನೆಸ್, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ಅನ್ನೋ ಜೊತೆಗೆ ಸರ್ಕಾರಿ ಯೋಜನೆಗಳಾಗಿರ್ಬೋದು, ಬ್ಯಾಂಕ್, ಪೋಸ್ಟ್ ಆಫೀಸ್ ಯೋಜನೆಗಳ ಮಾಹಿತಿಗಾಗಿ ನೀವು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.